Hi, ನಾನು Somashekar from Clever Tech Kannada. So ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಒಂದು ರೀಸೆಂಟ್ ಆಗಿ ಒಂದು ಬೆಂಗಳೂರಿನ ಒಂದು ಯಾವುದೋ ಶಾಪ್ನಲ್ಲಿ ಒಂದು ರೆಡ್ಮಿ ನೋಟ್ ಫೋರ್ ಬ್ಲಾಸ್ಟ್ ಆಗಿದೆ ಅಂತ. ಸೊ ಹಾಗಾದ್ರೆ ಬನ್ನಿ ನೋಡೋಣ ಈ ಒಂದು ರೆಡ್ಮಿ ನೋಟ್ ಫೋರ್ ಬ್ಲಾಸ್ಟ್ ಆಗೋಕ್ಕೆ ಇದರ ಹಿಂದಿನ ಕಾರಣಗಳೇನು ಮತ್ತೆ ಒಂದು ಬ್ಲಾಸ್ಟ್ ಆಗಿರುವ ವಿಡಿಯೋಗಳ ಹಿಂದಿನ ರಹಸ್ಯಗಳೇನಂತ ನಿಮಗೆ ಒಂದು ವಿಡಿಯೋನಲ್ಲಿ ಸಂಪೂರ್ಣವಾಗಿ ತಿಳಿಸ್ಬೇಕಂತ ಇದ್ದೀನಿ. ಸೊ ಹಾಗಾದ್ರೆ ಇನ್ನೂವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋದ್ರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾವು ಯಾವಾಗಲೂ ಒಂದು ಹೊಸ ವೀಡಿಯೋಸ್ನ ಬಿಟ್ಟರೆ ನಿಮಗೆ ಕೂಡಲೇ ನೋಟಿಫಿಕೇಶನ್ಗಾಗಿ ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ಬೆಲ್ ಇದೆ, ಆ ಒಂದು ಬೆಲ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಯಾವಾಗಲೂ ಒಂದು ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಕೂಡಲೇ ನೋಟಿಫಿಕೇಶನ್ ಸಿಗುತ್ತೆ. ಸೊ ಹಾಗಾದ್ರೆ ನೀವು ಕೇಳ್ಬೋದು, ಒಂದು ರೆಡ್ಮಿ ನೋಟ್ ಫೋರ್ ಬ್ಲಾಸ್ಟ್ ಆಗೋಕ್ಕೆ ಕಾರಣಗಳೇನು? ಈ ಒಂದು ಫೋನ್ನ ಮಾಲೀಕ ಈ ಒಂದು ಫೋನ್ನ ಯೂಸ್ ಮಾಡಿ ಒಂದು ಬ್ಲಾಸ್ಟ್ ಆದ ನಂತರ ಒಂದು ಎಮ್ ಐ ಸ್ಟೋರ್ಗೆ ಹೋಗ್ತಾನೆ. ಆ ಒಂದು ಎಮ್ ಐ ಸ್ಟೋರ್ನಿಂದ ಹೋದ ನಂತರ ಅಲ್ಲಿಂದ ಒಂದು ಈ ಫೋನ್ ಬ್ಲಾಸ್ಟ್ ಆಗಿದೆ, ಹೀಗಾಗಿ ಒಂದು ನಾವು ಒಂದು ಎನ್ಕ್ವೈರಿ ಮಾಡಬೇಕಂತ ಒಂದು Xiomi ಕಂಪ್ನಿಗೆ ಒಂದು ಫೋನ್ ಅಲ್ಲಿಂದ ಸೆಂಡ್ ಮಾಡ್ತಾರೆ. ಸೊ ಸೆಂಡ್ ಮಾಡಾದ ನಂತರ ಈ ಥರ ಒಂದು ರಿಪೋರ್ಟ್ ಸಿಗ್ತಾ ಇದೆ. ಇಲ್ಲಿ ಈ ಒಂದು ಫೋನ್ನ ಮಾಲೀಕ ಈ ಒಂದು ಫೋನ್ನ ಒಂದು Xiomi ಕಂಪ್ನಿ ಚಾರ್ಜರಿಂದ ಈ ಒಂದು ಫೋನ್ನ ಚಾರ್ಜರ್ ಮಾಡ್ತಾ ಇರಲಿಲ್ಲಂತೆ. ಬೇರೆ ಯಾವುದೋ ಒಂದು ಥರ್ಡ್ ಪಾರ್ಟಿ ಚಾರ್ಜರ್ಗಳನ್ನ ಯೂಸ್ ಮಾಡಿಕೊಂಡು ಚಾರ್ಜ್ ಮಾಡ್ತಾ ಇದ್ದ. ಒಂದು ಲೋ ಆಂಪಿಯರ್ ಆಗಿರ್ಬೋದು, ಒಂದು ಹೈ ಆಂಪಿಯರ್ ಆಗಿರ್ಬೋದು, ಈ ಥರ ಒಂದು ಚಾರ್ಜರ್ಗಳನ್ನ ಯೂಸ್ ಮಾಡ್ತಾ ಇದ್ದ. ಹೀಗಾಗಿ ಒಂದು ಫೋನ್ ಬ್ಲಾಸ್ಟ್ ಆಗಿದೆ ಅಂತ ಒಂದು Xiomi ಇಲ್ಲಿಂದ ಅಪ್ಡೇಟ್ ಕೂಡ ಕೊಡ್ತಾ ಇದೆ. ಸೊ ಇಷ್ಟೆಲ್ಲ ನೀವು ಕೆಳಗಡೆ ಒಂದು ಇಮೇಜ್ನ ಕೂಡ ನೋಡ್ಬೋದು. ಒಂದು ಇಮೇಜ್ನಲ್ಲಿ ಆತನಿಗೆ ಒಂದು ಹೊಸ ರೆಡ್ಮಿ ಫೋನ್ನ ಕೂಡ ಒಂದು Xiomi ಕಂಪ್ನಿಯಿಂದ ನೀಡಿದೆ. ಈ ಥರ ನೀವು ಒಂದು ಬೇರೆ ಪ್ರಾಬ್ಲಮ್ ಇಂದ ಚಾರ್ಜ್ ಮಾಡ್ಕೊಂಡಿದ್ದಾರೆ, ಹೀಗಾಗಿ ಒಂದು ಫೋನ್ ಬ್ಲಾಸ್ಟ್ ಆಗಿದೆ ಅಂತ ಕೂಡ ಒಂದು ಅಪ್ಡೇಟ್ ನೀಡಿ ಆತನಿಗೆ ಒಂದು ಹೊಸ ರೆಡ್ಮಿ ನೋಟ್ ಫೋರ್ ಫೋನ್ನ ಕೂಡ ಇಲ್ಲಿಂದ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಯೂಸ್ವಲಿ ನೀವು ಕೂಡ ಒಂದು ನಾನೊಂದು ಇದು ಲೀನೋ ಚಾರ್ಜರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಲೀನೋ ಚಾರ್ಜರ್ನಿಂದಾನೇ ಒಂದು ಫೋನ್ನ ಚಾರ್ಜ್ ಮಾಡ್ತೀನಿ, ಬೇರೆ ಯಾವುದೊಂದು ಥರ್ಡ್ ಪಾರ್ಟಿ ಚಾರ್ಜರ್ನ ಇಲ್ಲಿಂದ ಯೂಸ್ ಮಾಡೋಲ್ಲ. ಸೊ ಅದೇ ಒಂದು ಆ್ಯಪಲ್ ಕೂಡ ಇದೆ, ಒಂದು ಆ್ಯಪಲ್ ಫೋನ್ನ ನಾನು ಒಂದು ಆ್ಯಪಲ್ ಚಾರ್ಜರ್ನಿಂದಾನೇ ಚಾರ್ಜ್ ಮಾಡ್ತೀನಿ. ಸೊ ಹೀಗಾಗಿ ನೀವೊಂದು ಯಾವುದೊಂದು ರೆಡ್ಮಿ ನೋಟ್ ಫೋರ್ ಆಗಿರಲಿ ಅಥವಾ ಒಂದು ನೋಕಿಯಾ ಆಗಿರಲಿ ಅಥವಾ ಸ್ಯಾಮ್ಸಂಗ್ ಆಗಿರಲಿ, ಯಾವುದೊಂದು ಫೋನ್ ಆಗಿರಲಿ, ನೀವು ಒಂದು ಬೇರೆ ಚಾರ್ಜರ್ಗಳಿಂದ ಚಾರ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಈ ಥರ ಒಂದು ಬ್ಲಾಸ್ಟ್ ಆಗಿರ್ಬೋದು ಅಥವಾ ಮೊಬೈಲ್ ಫೇಲ್ ಆಗಿರ್ಬೋದು, ಮದರ್ ಬೋರ್ಡ್ಗೆ ಈ ಒಂದು ಪ್ರಾಬ್ಲಮ್ಸ್ನ ಮಾಡುತ್ತೆ. ಸೊ ಹೀಗಾಗಿ ನೀವೊಂದು ಯಾವ ಒಂದು ಬ್ರ್ಯಾಂಡ್ಗಳ ಫೋನ್ಗಳನ್ನ ಯೂಸ್ ಮಾಡ್ತಾ ಇದ್ರೆ ಅದೇ ಒಂದು ಬ್ರ್ಯಾಂಡ್ಗಳಿಂದ ನೀವು ಒಂದು ಫೋನ್ನ ಚಾರ್ಜ್ ಮಾಡಿಸ್ಕೊಂಡ್ರೆ ಬೆಟರ್ ಇರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ ಈ ಒಂದು ಬ್ಲಾಸ್ಟ್ ಆಗಿರುವ ವಿಡಿಯೋಗಳ ಹಿಂದಿನ ರಹಸ್ಯ ಏನಂತ. ನೀವು ನೋಡ್ಬೋದು ಈ ಒಂದು ವಿಡಿಯೋನಲ್ಲಿ ನಿಮಗೆ ಯಾವುದೊಂದು ಎಮ್ ಐ ಸ್ಟೋರ್ ಹಾಗೆ ಇಲ್ಲಿ ಏನು ಕಾಣಿಸ್ತಾ ಇಲ್ಲ, ಒಂದು ಎಮ್ ಐ ಸಿಂಬಲ್ ಕೂಡ ಕಾಣಿಸ್ತಾ ಇಲ್ಲ. ಹೀಗಾಗಿ ಈ ಒಂದು ರೆಡ್ಮಿ ನೋಟ್ ಫೋರ್ ಫೋನ್ಗೆ ಮತ್ತು ಈ ಒಂದು ವಿಡಿಯೋಗೆ ಏನೊಂದು ಇಲ್ಲಿ ಸಂಬಂಧ ಇಲ್ಲ ಅಂತ ನಮಗೆ ತಿಳ್ಕೊಬೋದು. ಯೂಸ್ವಲಿ ಒಂದು ಡೇಟ್ಗೆ ಕಂಪ್ಯಾರಿಸನ್ ಕೂಡ ಮಾಡಿದ್ರೆ ಒಂದು ಎಮ್ ಐ ಅಪ್ಡೇಟ್ ಕೊಡ್ತಾ ಇದೆ. ಆ ಒಂದು ಡೇಟ್ಗೆ ಮತ್ತು ಈ ಒಂದು ವಿಡಿಯೋಗೆ ನಾವು ಕಂಪೇರ್ ಮಾಡಿದ್ರೆ ಇಲ್ಲಿ ಆ ಡೇಟ್ಗೆ ಒಂದು ಪರ್ಚೇಸ್ ಡೇಟ್ಗೆ ಮತ್ತು ಈ ಒಂದು ವಿಡಿಯೋ ಡೇಟ್ಗೆ ತುಂಬ ವ್ಯತ್ಯಾಸ ಇದೆ ಅಂತ ಕೂಡ ಒಂದು ಅಪ್ಡೇಟ್ನ ತಿಳಿಸ್ತಾ ಇದೆ. ನೀವೇನಾದರೂ ಸಿಂಪಲ್ ಆಗಿ ತಿಳ್ಕೊಳ್ಳಿ, ನೀವು ಒಂದು ರೆಡ್ಮಿ ನೋಟ್ ಫೋರ್ ನಿಮ್ಮ ಒಂದು ಫೋನ್ ಬ್ಲಾಸ್ಟ್ ಆಗಿದೆ ಅಥವಾ ಒಂದು ಸಿಂಪಲ್ ಆಗಿ ಯಾವುದೊಂದು ಮೈಕ್ ಹೋಗಿದೆ ಅಥವಾ ಒಂದು ಏನಾದರೂ ಒಂದು ಚಿಕ್ಕದಾದ ಒಂದು ಪ್ರಾಬ್ಲಮ್ ಬಂದರೂ ಕೂಡ ನೀವೊಂದು ಎಮ್ ಐ ಸ್ಟೋರ್ಗೆ ನೀವು ತಿಳಿಸ್ತೀರಾ. ಸೊ ಹೀಗಾಗಿ ಈ ಈತ ಈ ಒಂದು ಫೋನ್ನ ತಗೊಂಡು ಯಾವುದೊಂದು ಜನರಲ್ ಮೊಬೈಲ್ ಸ್ಟೋರ್ಗೆ ತೋರ್ಸೋಕ್ಕೆ ಯಾಕೆ ಹೋಗ್ತಾರೆ ನೀವೇ ತಿಳ್ಕೊಳ್ಳಿ. ಸೊ ಹೀಗಾಗಿ ಈ ಒಂದು ರೆಡ್ಮಿ ನೋಟ್ ಫೋರ್ ಬ್ಲಾಸ್ಟ್ ಆಗಿರುವ ವಿಡಿಯೋ ಇದಲ್ಲ, ಅದೊಂದು ಫೋನ್ ಮನೆಯಲ್ಲೇ ಬ್ಲಾಸ್ಟ್ ಆಗಿದೆ ಅಂತೆ. ಇದಾದ ನಂತರ ಆತ ಹೋಗಿ ಒಂದು ರೆಡ್ಮಿ ಸ್ಟೋರ್ಗೆ ತಿಳಿಸಿದ್ದಾನೆ. ಸೊ ಹೀಗಾಗಿ ಒಂದು ಸ್ಟೋರ್ನಿಂದ ಒಂದು ಎನ್ಕ್ವೈರಿಗೆ ಹೋಗಿದೆ. ಒಂದು ಎನ್ಕ್ವೈರಿ ಬಂದ ನಂತರ ಒಂದು ಎಮ್ ಐನವರು ಇಲ್ಲಿಂದ ಅಪ್ಡೇಟ್ನ ಕೊಡ್ತಾ ಇದ್ದಾರೆ. ಈ ಒಂದು ಫೋನ್ನ ಬೇರೆ ಒಂದು ಚಾರ್ಜರ್ನಿಂದ ಚಾರ್ಜ್ ಮಾಡಲಾಗಿತ್ತು, ಹೀಗಾಗಿ ಒಂದು ತುಂಬ ದಿನದಿಂದ ಈ ಒಂದು ಪ್ರಾಬ್ಲಮ್ನಲ್ಲಿ ಸಿಕ್ಕು ಈ ಒಂದು ಫೋನ್ ಇವಾಗ ಬ್ಲಾಸ್ಟ್ ಆಗಿದೆ ಅಂತ.
ಅದೇ ಥರ ಈ ಒಂದು ವಿಡಿಯೋಗೆ ಮತ್ತು ಒಂದು ಫೋನ್ಗೆ ಏನು ಕಂಪ್ಯಾರಿಸನ್ ಇಲ್ಲ ಅಂತ ಕೂಡ ಒಂದು ಅಪ್ಡೇಟ್ನ ಕೂಡ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ನೀವು ಕೂಡ ಒಂದು ಬೇರೆ ಚಾರ್ಜರ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಚಾರ್ಜರ್ಗಳನ್ನ ಯೂಸ್ ಮಾಡೋದು ಬಿಡಿ, ಒಂದು ಬ್ರ್ಯಾಂಡ್ಗಳನ್ನ ಯೂಸ್ ಮಾಡ್ಕೊಂಡು ಯಾವ ಒಂದು ಫೋನ್ನ ಯೂಸ್ ಮಾಡ್ತಾ ಇದ್ದಾರೆ ಅದೇ ಒಂದು ಫೋನ್ಗಳನ್ನ ಬ್ರ್ಯಾಂಡ್ಗಳನ್ನ ಚಾರ್ಜರ್ನ ಯೂಸ್ ಮಾಡ್ಕೊಂಡ್ರೆ ಬೆಟರ್ ಇರುತ್ತೆ. ಸೊ ನಿಮ್ಗೆ ಅನ್ಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ಆಗಿರಲಿ ಅಥವಾ ಒಂದು ಈ ಒಂದು ರೆಡ್ಮಿ ನೋಟ್ ಫೋರ್ ಬ್ಲಾಸ್ಟ್ ಆಗಿರೋ ಬಗ್ಗೆ ನೀವೇನಾದ್ರೂ ಒಂದು ಚಿಂತಿಸಿದಾರ ಅಂದರೆ ಒಂದು ಏನು ಪ್ರಾಬ್ಲಮ್ ಇಲ್ಲ, ನೀವು ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಬಟ್ ಓನ್ ಬ್ರ್ಯಾಂಡ್ ಇರುವ ಚಾರ್ಜರ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅಂತ ನನಗೆ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ಥರ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಅದೇ ಥರ ನೀವು ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ನಿಮಗೆ ನಾಳೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.